ಆತ್ಮೀಯ ಸ್ಪರ್ಧಾರ್ಥಿಗಳೇ, ಸ್ಪರ್ಧಾಚೇತನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಆನಂದ್ ಸರ್. ನಿನ್ನೆ ತಾನೇ ನಿಮಗೆ tumkur ಜಿಲ್ಲೆಯ ಬಗ್ಗೆ ಸಮಗ್ರ ಮಾಹಿತಿಯನ್ನು ನಾನು ನಿಮಗೆ ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೆ. ಸೊ ಇವತ್ತು ನಾವು ಮತ್ತೊಂದು ಪ್ರಮುಖ ಜಿಲ್ಲೆಯಾದಂಥ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬಗ್ಗೆ ಮಾತಾಡೋಣ. ಮಾತಾಡೋದಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, spardhachethana coaching centre tumkur, ಇದರ ಅಡ್ರೆಸ್ ಬಂದು tumkur ವಿಶ್ವವಿದ್ಯಾಲಯದ ಮುಂಭಾಗ, ವಿನಾಯಕ ಹಾಸ್ಪಿಟಲ್ ರಸ್ತೆ, ಅಶೋಕನಗರ, tumkur. ಇಲ್ಲಿ ನಮ್ಮ ತರಬೇತಿ ಸಂಸ್ಥೆಯಲ್ಲಿ KS, PSI, PDO, SDA, FDA ಮತ್ತು ಎಲ್ಲ ಪ್ರಮುಖ ಹುದ್ದೆಗಳಿಗೆ ತರಬೇತಿಯನ್ನು ನೀಡುತ್ತಿರುವಂತಹ ತುಮಕೂರಿನ ಹೆಸರಾಂತ ಸಂಸ್ಥೆ ನಮ್ಮ ಸ್ಪರ್ಧಾಚೇತನ ಸಂಸ್ಥೆ. ಸುಮಾರು 10 ವರ್ಷಗಳ ಕಾಲ ಇಲ್ಲಿ ಸತತ tumkur ಜಿಲ್ಲೆಯಲ್ಲೇ ಕಾರ್ಯವನ್ನು ನಿರ್ವಹಿಸುತ್ತಾ ಸುಮಾರು 700ಕ್ಕಿಂತ ಹೆಚ್ಚು ಸ್ಪರ್ಧಾರ್ಥಿಗಳಿಗೆ ಜೀವನಕ್ಕೆ ಆಶ್ರಯಿತವಾಗಿರುವಂತಹ ಸಂಸ್ಥೆ ಸ್ಪರ್ಧಾಚೇತನ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಇದೇ 9/12/2024ರಿಂದ ನೂತನ ಬ್ಯಾಚ್ಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಸೊ ಹಾಗಾಗಿ ಇದನ್ನ ಎಲ್ಲ ಕಡೆ ಹೆಚ್ಚಾಗಿ ಶೇರ್ ಮಾಡಿ ನಿಮ್ಮ tumkur ಸಂಸ್ಥೆಯನ್ನ ಉನ್ನತ ಮಟ್ಟಕ್ಕೆ ಬೆಳೆಸಿ ಅಂತ ಹೇಳ್ತಾ, ಸೊ ಈ ಒಂದು ತರಗತಿಯಲ್ಲಿ, ಇವತ್ತಿನ ತರಗತಿಯಲ್ಲಿ ಮತ್ತೊಂದು ವಿಶೇಷ ಜಿಲ್ಲಾ ದರ್ಶನಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಸೊ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಸೊ 9880991791 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ನಿಮಗೆ ಹೆಚ್ಚು ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ, ಇವತ್ತು ತುಂಬ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬಗ್ಗೆ ಸಮಗ್ರ ಮಾಹಿತಿಯನ್ನು ಚರ್ಚೆ ಮಾಡ್ತಾ ಹೋಗೋದಾದ್ರೆ ನೋಡಿ ಸ್ನೇಹಿತರೆ, ನಿಮ್ಗೆ ಗೊತ್ತಾಗ್ತಾ ಇದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಸೊ ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ ಬಂದಾಗ ಇದು ಪ್ರಮುಖವಾಗಿ 4 ತಾಲೂಕುಗಳನ್ನ ಒಳಗೊಂಡಿದೆ. ಸೊ ಯಾವಪ್ಪ 4 ತಾಲೂಕುಗಳು ಅಂತ ಬಂದಾಗ ನೋಡಿ ನಿಮ್ಗೆ ಕಾಣ್ತಾ ಇದೆ ದೊಡ್ಡಬಳ್ಳಾಪುರ, ನೆಲಮಂಗಲ, ದೇವನಹಳ್ಳಿ, ಹೊಸಕೋಟೆ. ಈ 4 ತಾಲೂಕುಗಳು ಬೆಂಗಳೂರು ಗ್ರಾಮಾಂತರದ ಪ್ರಮುಖ ತಾಲೂಕುಗಳಾಗಿದ್ದಾವೆ ಸ್ನೇಹಿತರೆ. ಸೊ ಹಾಗಾದ್ರೆ ಒಂದೊಂದು ತಾಲೂಕಲ್ಲಿ ಏನೇನು ವಿಶೇಷವಾಗಿದೆ ಅಂತ ನಾವು ಚರ್ಚೆ ಮಾಡ್ತಾ ಹೋಗೋದಾದ್ರೆ ನೋಡಿ, ಮೊದಲು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಯಾವತ್ತು ಅಸ್ತಿತ್ವಕ್ಕೆ ಬಂತಪ್ಪ ಅಂದ್ರೆ ನಿಮ್ಗೆ ಗೊತ್ತಿರಲಿ, ಇದು ರಚನೆಯಾಗಿದೆ ಯಾವತ್ತಪ್ಪ ಅಂದ್ರೆ 1986ರಲ್ಲಿ ಈ ಒಂದು ಜಿಲ್ಲೆ ರಚನೆಯಾಗಿದೆ. ಎಷ್ಟು ರಚನೆಯಾಗಿದೆಯಪ್ಪ ಅಂದ್ರೆ 1986ರಲ್ಲಿ ರಚನೆಯಾಗಿದೆ. 1986ರಲ್ಲಿ ಜಿಲ್ಲೆ ಅಸ್ತಿತ್ವಕ್ಕೆ ಬಂದಿದೆ. ಇದು ಯಾವ ಜಿಲ್ಲೆಯಿಂದ ವಿಭಾಗ ಆಯ್ತಪ್ಪ ಅಂದ್ರೆ ನಿಮ್ಗೆ ಗೊತ್ತಿರಲಿ, ಇದು ಬೆಂಗಳೂರು ನಗರದಿಂದ ವಿಭಾಗ ಆಗಿ ಬೆಂಗಳೂರು ಗ್ರಾಮಾಂತರ ಅಂತೇಳಿ 1986ರಲ್ಲಿ ಈ ಒಂದು ಜಿಲ್ಲೆ ರಚನೆಯಾಗಿದೆ. ನೋಡಿ, ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮತ್ತೊಂದು ವಿಶೇಷ ಏನಿದೆಯಪ್ಪ ಅಂದ್ರೆ, ಇವತ್ತು ಸಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೊಡ್ಡಬಳ್ಳಾಪುರ ಎನ್ನುವಂಥ ತಾಲೂಕು ಬರುತ್ತೆ. ಆ ದೊಡ್ಡಬಳ್ಳಾಪುರ ಎನ್ನುವಂಥ ತಾಲೂಕು ರೇಷ್ಮೆಗೆ ಹೆಸರುವಾಸಿಯಾಗಿದೆ. ಏನಕ್ಕೆ ಹೆಸರುವಾಸಿಯಾಗಿದೆ ಅಪ್ಪ ಅಂದ್ರೆ ದೊಡ್ಡಬಳ್ಳಾಪುರ ತಾಲೂಕು ರೇಷ್ಮೆಗೆ ಹೆಸರುವಾಸಿಯಾಗಿದೆ. ಸೊ ಇನ್ನೂ ಸಹ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಕೈಮಗ್ಗಗಳು, ಮಗ್ಗ ಎನ್ನುವಂಥ ಒಂದು ಏನು ಕೈಯಲ್ಲಿ ಮಗ್ಗಗಳನ್ನ ಬಟ್ಟೆಯನ್ನ ನೇಯ್ತಾ ಇದ್ರು, ಆ ಒಂದು ವ್ಯವಸ್ಥೆ ಇನ್ನೂ ಸಹ ದೊಡ್ಡಬಳ್ಳಾಪುರ ತಾಲೂಕಲ್ಲೇ ಪ್ರಮುಖವಾಗಿ ಕಂಡು ಬರುತ್ತೆ. ಸೊ ಅದೊಂದು ಇನ್ನೂ ಕೂಡ ನಮ್ಮ karnatakaದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಕೈಮಗ್ಗ ಇನ್ನೂ ಜೀವಂತವಾಗಿದೆ ದೊಡ್ಡಬಳ್ಳಾಪುರದಲ್ಲಿ.
ಇನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಸೊ ನೋಡಿ, ನಮ್ಮ karnataka ರಾಜ್ಯದ ಪ್ರಮುಖ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಯಾವ್ದಪ್ಪ ಅಂದ್ರೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆಯಪ್ಪ ಅಂದ್ರೆ ಬೆಂಗಳೂರು ಜಿಲ್ಲೆಯಲ್ಲಿದೆ, ಅಥವಾ ಬೆಂಗಳೂರಿನ ಹೊರವಲಯದಲ್ಲಿ ಅಥವಾ ಬೆಂಗಳೂರು ಗ್ರಾಮಾಂತರದಲ್ಲಿ ಬರುವಂತಹ ದೇವನಹಳ್ಳಿಯಲ್ಲಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಸೊ ಈ ಒಂದು ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನಿದೆ, ಇದು ಭಾರತದ ಮೊದಲ ಹಸಿರು ಹಾಸಿನ ವಿಮಾನ ನಿಲ್ದಾಣವಾಗಿದೆ. ಯಾಕಪ್ಪ ಅಂದ್ರೆ ಹಸಿರು ಹಾಸಿನ ಅಥವಾ ಹಸಿರು ಹುಲ್ಲಿನ ಹಾಸಿನ ವಿಮಾನ ನಿಲ್ದಾಣ ಅಂತ ಕರಿತೀವಪ್ಪ ಅಂದ್ರೆ ಇದು ಸಿಟಿಯಿಂದ ಹೊರಭಾಗದಲ್ಲಿದೆ. ಸೊ ಜೊತೆಗೆ ನೋಡಿ, ಇದೇ ರೀತಿ ನಮ್ಮ ತೆಲಂಗಾಣದ ಹೈದರಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವೂ ಸಹ ಹಸಿರು ಹುಲ್ಲು ಹಾಸಿನ ವಿಮಾನ ನಿಲ್ದಾಣ ಅಂತ ಕರಿತೀವಿ. ಕಾರಣ ಏನಪ್ಪಾ ಅಂದ್ರೆ ಅದು ಸಹ ಮುಖ್ಯ ಸಿಟಿಯಿಂದ ಒಳಗಡೆ ಇದೆ, ಇದು ಸಹ ಮುಖ್ಯ ಸಿಟಿಯಿಂದ ಒಳಗಡೆ ಇದೆ. ಅದಕ್ಕೋಸ್ಕರ ಇದನ್ನ ಹಸಿರು ಹುಲ್ಲಿನ ಹಾಸಿನ ವಿಮಾನ ನಿಲ್ದಾಣ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವಂತಹ ವಿಮಾನ ನಿಲ್ದಾಣವನ್ನ 1996ರಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದು ಘೋಷಣೆ ಮಾಡಲಾಗಿದೆ. ಸೊ ಮೊದಲು ಇದು ಬರೀ ಏರ್ಪೋರ್ಟ್ ಆಗಿತ್ತು, ಬಟ್ ಇದನ್ನ 1996ರಲ್ಲಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತೇಳಿ ಇದನ್ನ ನಾಮಕರಣ ಮಾಡಲಾಗಿದೆ. ಇನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವಂತಹ ದೇವನಹಳ್ಳಿಯಲ್ಲಿ, ಇಲ್ಲಿ ದೇವನಹಳ್ಳಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವಂತಹ ದೇವನಹಳ್ಳಿಯಲ್ಲಿ ಟಿಪ್ಪು ಸುಲ್ತಾನ್ ಇವನು 1951ರ ಡಿಸೆಂಬರ್ 1ರಂದು ಜನಿಸ್ತಾರೆ. ಹಾಗಾಗಿ ಟಿಪ್ಪು ಸುಲ್ತಾನ್ನ ಜನನ ಯಾವುದು ಅಂತ ಬಂದಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಟಿಪ್ಪುವಿನ ಜನನವಾದಂತ ಸ್ಥಳ. ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಿಮ್ಗೆ ಗೊತ್ತಿರಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಿಮ್ಗೆ ಅತಿ ಪ್ರಮುಖವಾಗಿ ಶಿವಗಂಗೆ ಬೆಟ್ಟ ಕಂಡು ಬರುತ್ತೆ. ಯಾವ ಬೆಟ್ಟ ಕಂಡು ಬರುತ್ತೆ? ಶಿವಗಂಗೆ ಬೆಟ್ಟ ಕಂಡು ಬರುತ್ತೆ. ಸೊ ಈ ಶಿವಗಂಗೆ ಬೆಟ್ಟವನ್ನ ನಿಮ್ಗೆ ಗೊತ್ತಿರಲಿ, 2023ರಲ್ಲಿ, ಎಷ್ಟರಲ್ಲಿ? 2023ರಲ್ಲಿ ಸೊ ದಸರಾಕ್ಕೆ ಸ್ತಬ್ಧ ಚಿತ್ರವನ್ನಾಗಿ ಇದನ್ನ ಆಯ್ಕೆ ಮಾಡಲಾಗಿದೆ. ಸ್ತಬ್ಧ ಚಿತ್ರವನ್ನಾಗಿ 2024ಕ್ಕಲ್ಲ, 2023ರಲ್ಲಿ. ಸೊ ಈ ಒಂದು ಶಿವಗಂಗೆ ಬೆಟ್ಟವನ್ನ ಸ್ತಬ್ಧ ಚಿತ್ರವನ್ನಾಗಿ ಆಯ್ಕೆ ಮಾಡಲಾಗಿದೆ. ನಿಮ್ಗೆ ಗೊತ್ತಿರಲಿ, ಶಿವಗಂಗೆ ಬೆಟ್ಟ ಅಂತ ಬಂದಾಗ ಈ ಶಿವಗಂಗೆ ಬೆಟ್ಟವನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ದಕ್ಷಿಣದ ಕಾಶಿ ಅಂತ ಕರಿತೀವಿ. ಏನಂತ ಕರಿತೀವಿ ಇದನ್ನ? ದಕ್ಷಿಣದ ಕಾಶಿ ಅಂತ ಕರಿತೀವಿ. ಇಲ್ಲಿ ಕಂಡುಬರುವಂತ ಪ್ರಮುಖವಾದಂತ ದೇವಸ್ಥಾನ ಯಾವ್ದಪ್ಪ ಅಂದ್ರೆ ಗವಿ ಗಂಗಾಧರೇಶ್ವರ ಎನ್ನುವಂತ ಪ್ರಮುಖ ದೇವಸ್ಥಾನ ಇದೆ. ಇಲ್ಲಿ ಗವಿ ಗಂಗಾಧರೇಶ್ವರ ಎನ್ನುವಂತ ದೇವಸ್ಥಾನ ಇದೆ. ಎಲ್ಲಕ್ಕೂ ಪ್ರಮುಖವಾಗಿ ಇಲ್ಲಿ ಪ್ರಮುಖವಾಗಿ ಶಾಂತಲಾ ಡ್ರಾಪ್ ಇದೆ. ಏನಿದೆ? ಶಾಂತಲಾ ಡ್ರಾಪ್ ಇದೆ. ಅಂದ್ರೆ ವಿಷ್ಣುವರ್ಧನನ ಹೆಂಡತಿ ಏನಿದ್ದಾಳೆ ಅವಳು ಇಲ್ಲಿಂದನೇ ಡ್ರಾಪ್ ಆಗಿದ್ದಾಳೆ, ಅದಕ್ಕೋಸ್ಕರ ಇದನ್ನ ಶಾಂತಲಾ ಡ್ರಾಪ್ ಅಂತ ಕರಿತೀವಿ. ಸೊ ಇನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಅಂತ ಬಂದಾಗ ಈ ದೇವನಹಳ್ಳಿ ತಾಲೂಕಿನಲ್ಲಿ ವಿಶೇಷವಾಗಿ ಏನಿದೆಯಪ್ಪ ಅಂದ್ರೆ ಕೋರಮಂಗಲ ಎಂಬಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕೋರಮಂಗಲ ಎಂಬಲ್ಲಿ ಬಯಲು ಬಂದಿಖಾನೆ ಇದೆ. ಅಂದ್ರೆ ಬಂದಿಖಾನೆಗೆ ಸಂಬಂಧಪಟ್ಟಂತೆ ಇದು ವಿಶಾಲವಾದಂಥ ಬಯಲು ರೂಪದಲ್ಲಿರುವಂಥ ಬಂದಿಖಾನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇನ್ನು ಇದ್ರ ವಿಶೇಷತೆ ಮಾತಾಡೋದಾದ್ರೆ ಇದು ವಿಸ್ತೀರ್ಣದಲ್ಲಿ 30ನೇ ದೊಡ್ಡ ಜಿಲ್ಲೆ. ಇದೇ ವಿಸ್ತೀರ್ಣದಲ್ಲಿ ಬಂದಾಗ 30ನೇ ದೊಡ್ಡ ಜಿಲ್ಲೆ. ಸೊ ಇನ್ನ ಪ್ರಮುಖ ನದಿಗಳಲ್ಲಿ ಯಾವ್ಯಾವಪ್ಪ ಅಂದ್ರೆ ವೃಷಭಾವತಿ ಮತ್ತು ಅರ್ಕಾವತಿ ನದಿಗಳು ಹರ್ಕೊಂಡು ಹೋಗುತ್ತೆ. ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಕೈಮಗ್ಗವಿದೆ. And one more very very important ನೋಡಿ, ನಿಮಗೆ ಚಿತ್ರ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಇಲ್ಲಿ ಇದನ್ನ ನಾವು ಶಿವಗಂಗೆ ಬೆಟ್ಟ ಅಂತ ಕರೆದ್ರೆ ಇದನ್ನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಕರಿತೀವಿ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತೇಳಿ ಇದನ್ನ ನಾವು ಕರಿತಾ ಹೋಗ್ತೀವಿ. ಎಲ್ಲಕ್ಕೂ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಈ ಗ್ರಾಮಾಂತರ ಜಿಲ್ಲೆಯಲ್ಲಿ ಗಂಗರಸರ ರಾಜಧಾನಿಯಾದಂತ ಮಣ್ಣೆ ಅಥವಾ ಮಾನ್ಯಪುರವಿದೆ. ಏನಿದೆ? ಮಣ್ಣೆ ಅಥವಾ ಮಾನ್ಯಪುರ ಗಂಗರಸರ ರಾಜಧಾನಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಲ್ಲಿ ಗಂಗರಸರ ರಾಜಧಾನಿಯಾದಂಥ ಮಣ್ಣೆ ಅಥವಾ ಮಾನ್ಯಪುರ ಕಂಡುಬರುತ್ತೆ. ಒಟ್ಟಾರೆಯಾಗಿ ಇದು ಬೆಂಗಳೂರು ಜಿಲ್ಲೆಗೆ ಸಂಬಂಧಪಟ್ಟಂತ ಅತಿ ಪ್ರಮುಖವಾದಂಥ ವಿಶೇಷವಾದಂಥ ಮಾಹಿತಿ ಅಂತೇಳಿ ನಾವು ಇದನ್ನ ಕನ್ಸಿಡರ್ ಮಾಡ್ತೀವಿ ಸ್ನೇಹಿತರೆ. ಓಕೆ, ಸೊ ಹಾಗಾಗಿ ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವಿಸ್ತೀರ್ಣದಲ್ಲಿ ಚಿಕ್ಕ ಜಿಲ್ಲೆ, ಆ ಕಾರಣಕ್ಕೋಸ್ಕರ ಹೆಚ್ಚೇನು ಇಂಪಾರ್ಟೆಂಟ್ ಅಂತ ಮಾಹಿತಿಗಳಿಲ್ಲ. ಸೊ ಇರುವಂತ ಮಾಹಿತಿಗಳನ್ನ ಶೇರ್ ಮಾಡಿದೀನಿ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಅಗೈನ್ ಅಗೈನ್ ಕೇಳ್ತಿರೋದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಗ್ಗೆ ಕೇಳ್ತಾನೆ ಇಲ್ಲ. ನೆಲಮಂಗಲ ತಾಲೂಕು ಡಾಬಸ್ಪೇಟೆ ಸಮೀಪ ಇರುವಂತಹ ಶಿವಗಂಗೆ ಬೆಟ್ಟದ ಬಗ್ಗೆ ಹೆಚ್ಚು ಮಾಹಿತಿಗಳನ್ನ ಕೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಇವತ್ತಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಶೇಷತೆಗಳನ್ನ ನಿಮ್ಮ ಮುಂದೆ ಪ್ರೆಸೆಂಟೇಷನ್ ಮಾಡಿದೀನಿ. ಮತ್ತೊಂದು ಜಿಲ್ಲೆಯ ಬಗ್ಗೆ ನಾನು ಮುಂದಿನ ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ನಮ್ಮ ಚಾನಲ್ಗೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ. ಒಟ್ಟಾರೆಯಾಗಿ 31 ಜಿಲ್ಲೆಗಳ ಸಮಗ್ರ ಮಾಹಿತಿಯನ್ನ ನಿಮ್ಮ ಮುಂದೆ ನಾನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ನಮ್ಮ ಸಂಸ್ಥೆಯ ಹಾಡನ್ನ ಹೆಚ್ಚೆಚ್ಚು ಕಡೆ ಇದನ್ನ ಶೇರ್ ಮಾಡಿ. ಸೊ ಹಾಗಾಗಿ ಎಲ್ರಿಗೂ thank you, thank you so much.